ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Satyanarayan. Welcome back to my Lokapayana YouTube channel.
Hi, ನಾನ್ ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. ಇವತ್ತು ಟೀಮ್ ಮೈಸೂರ್ ವತಿಯಿಂದ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದಾರೆ. ದೇಶಕ್ಕಾಗಿ ರ್ಯಾಲಿ ಅನ್ನೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮೈಸೂರು ಜನತೆಗೂ ಆಹ್ವಾನ ಮಾಡಿದ್ದಾರೆ, ನಮ್ಮನ್ನು ಕೂಡ ಆಹ್ವಾನ ಮಾಡಿದ್ದಾರೆ, ನಾವು ಕೂಡ ಹೋಗ್ತಾ ಇದೀವಿ. ಆ ದೇಶಕ್ಕಾಗಿ ರ್ಯಾಲಿ ಅನ್ನೋ ಕಾರ್ಯಕ್ರಮನ ಏನಕ್ಕೆ ಹಮ್ಮಿಕೊಂಡಿದ್ದಾರೆ ಅಂದ್ರೆ, ನಮ್ಮ ಯೋಧರಿಗೆ ನಾವು ನಿಮ್ ಜೊತೆ ಇದ್ದೀವಿ, ಯುದ್ಧನ ಗೆದ್ದು ಬನ್ನಿ. ನಮ್ಮ ಈ ಧೀರ ಮಹಿಳೆಯರು ಪ್ರತ್ಯುತ್ತರವನ್ನ ಸಿಂಧೂರದ ಬಗ್ಗೆ ಕೊಟ್ಟಿದ್ದಾರೆ. ನಮ್ಮ ಇಪ್ಪತ್ತಾರು ಜನದ ಮಹಿಳೆಯರನ್ನ ಕುಂಕುಮನ ಅವರು ಅಂದ್ರೆ ಸಿಂಧೂರವನ್ನ ಅಳಿಸಿದ್ದಕ್ಕೆ ನಮ್ಮ ನರೇಂದ್ರ ಮೋದಿಯವರು ಪ್ರತ್ಯುತ್ತರವಾಗಿ ನಮ್ಮ ಧೀರ ಮಹಿಳೆಯರಿಂದ, ಯೋಧ ಮಹಿಳೆಯರಿಂದ ಅವರಿಗೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಇವಾಗ ಮುಂದೆ ನಡೆಯೋ ಯುದ್ಧಕ್ಕಾಗಿರ್ಬೋದು, ಯಾವುದಕ್ಕೆ ಆಗಿದ್ರುನು ಆ ಯುದ್ಧವನ್ನ ಗೆದ್ದು ಬರ್ಲಿ, ನಮ್ಮ ಯೋಧರಿಗೆ ಧೈರ್ಯವನ್ನು ತುಂಬುವ ಕಾರಣದಿಂದ ಮೈಸೂರು ವತಿಯಿಂದ ಟೀಮ್ ಮೈಸೂರು ಅವರು ಆ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದಾರೆ. ನಾವು ಕೂಡ ಹೋಗ್ತಾ ಇದೀವಿ. ಹೇಗೆ ಆ ರ್ಯಾಲಿ ಇತ್ತು ಮತ್ತೆ ಯಾರ್ಯಾರು ಆ ರ್ಯಾಲಿಲಿ ಭಾಗವಹಿಸಿದ್ರು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಎಲ್ರುನು.
ಆ ರ್ಯಾಲಿಯಲ್ಲಿ ತಿಳಿಸಿದಂಥ ನಿವೃತ್ತ ಯೋಧರು ಮತ್ತು ನಿವೃತ್ತ ಸೇನಾಧಿಕಾರಿಗಳು ಒಂದಷ್ಟು ಮಾತುಗಳನ್ನ ಆಡಿದ್ದಾರೆ. ಅವರ ಮಾತುಗಳಲ್ಲಿ ಏನೇನಿತ್ತು, ಅವರ ಆಕ್ರೋಶ ಏನಿದೆ, ಅವರ ಆ ಬಯಕೆ ಮತ್ತು ಅವರ ಏನು ಆಗ್ಬೇಕನ್ನೋದನ್ನ ಕೇಳ್ಕೊಂತಾ ಇದ್ದಾರೆ. ಅದನ್ನ ಕಂಪ್ಲೀಟ್ ವಿವರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಗೇನೆ ಧೀರ ಮಹಿಳೆಯರು, ಮಕ್ಕಳು ಮತ್ತೆ ಸಾರ್ವಜನಿಕರು ಎಲ್ರೂ ಕೂಡ ಬಂದು ಆ ರ್ಯಾಲಿಲಿ ಮಾತಾಡಿದ್ದಾರೆ. ಹೇಗೆ ಅವ್ರದ್ದು ಅವರಲ್ಲಿರೋ ರೋಷನ ಹೊರಗಡೆ ಹಾಕಿದ್ದಾರೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀವಿ, ಬನ್ನಿ.
ಓನ್ಲಿ ಫಾರ್ ಕನ್ನಡ. ಮುಂದೆ ಕಟ್ಟಿ ಸರ್. ಸಪ್ರೇಟ್ ತಾನೆ, ಹ್ಯಾಂಡು ಹ್ಯಾಂಡು ಸಪ್ರೇಟ್ ಇರ್ಬೇಕಲ್ಲ, ಏನಕ್ಕೆ ಅವ್ರಿಗೆ ಕಟ್ಕೊಂಡು ಕ್ಲೋಸ್ ಕಟ್ಟಿ, ಕ್ಲೋಸ್ ಕಟ್ಟು ಬರುತ್ತಾ? ಬರಲ್ಲ. ಆಯ್ತು,
ಅಲ್ಲಿ ಆನ್ ಆಗಿಲ್ಲ,
ಆಗಿದೆ.
ಇಡ್ಲಾ? ತೊಂದ್ರೆ ಇಲ್ವಾ? ಉದ್ದ ಇಡ್ಲಾ?
ಮಾಜಿ ಸೈನಿಕರಾದ ರವೀಂದ್ರ ಕುಮಾರ್ ಜಟ್ಟಿ ಅವರು ಎರಡು ನಿಮಿಷ ಮಾತಾಡಬೇಕು ಅಂತ ಹೇಳಿ
ಹೋಗಿದೆ.
ಇವತ್ತಿನ ದಿನ Team Mysuru ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ವತಿಯಿಂದ ಮೈಸೂರಿನಲ್ಲಿ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ.
ಒರಿಜಿನಲ್ ಆದ್ರೆ ಇರಲ್ಲ. ಸ್ವಲ್ಪ ಇಡ್ಲಾ? ಯೂನಿಫಾರ್ಮ್ ಇದೆ ಅಲ್ವಾ ಸರ್, ಅದಕ್ಕೆ
ಅದಕ್ಕೆ ಮೈಸೂರಿನ ಎಲ್ಲ ನಾಗರಿಕರು ಬಂದು ಮೊದಲನೇದಾಗಿ ಹೆಚ್ಚವಾಗಿ
ಇಡ್ಲಾ?
ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರು ಮತ್ತು ನಿವೃತ್ತ ಸೇನಾಧಿಕಾರಿಗಳು ಬಂದು ಮಾತಾಡಿದ್ದಾರೆ. ಅವರೆಲ್ಲ ಏನ್ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಅನ್ನೋದನ್ನ ನಿಮಗೆ ಕಂಪ್ಲೀಟ್ ವಿವರಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ.
ನಾಗರಿಕರಾಗಿ ಇಲ್ಲಪ್ಪ, ಈ ದೇಶದ ವಿಚಾರವಾಗಿ ನಾವು ಸ್ಪಂದಿಸಿದೀವಿ, ನಾವು ಒಂದಿಷ್ಟು ನಮ್ಮ ಕೈಲಾದಂತ ಆತ್ಮಸ್ಥೈರ್ಯನ ಯೋಧರು ತುಂಬಿದೀವಿ ಅನ್ನೋ ಆತ್ಮತೃಪ್ತಿನೂ ನಮ್ಗಿರುತ್ತೆ. ಅದರಿಂದ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಸಮಾಜದಲ್ಲಿ ಆಗ್ಬೇಕು.
ಸರ್, ಇವಾಗ ಏನು ಹೇಳೋದು, ಇದಕ್ಕೆ ಎಷ್ಟೆಲ್ಲ ಬೆಂಬಲ ಬರುತ್ತೆ ಅಂತ ನಿಮ್ಮ ಒಂದು ಗೆಸ್ ಇಲ್ಲ?
ಸರ್, ಒಂದು ಇದು ನಾವು ತುಂಬಾ ಅತ್ಯಂತ ಶಾರ್ಟ್ ಟೈಮ್ ಅಲ್ಲಿ ಕೇವಲ ಶುಕ್ರವಾರ ರಾತ್ರಿ ಡಿಸೈಡ್ ಮಾಡಿ ನಾವು ನಿನ್ನೆನೆ ಸೋಷಿಯಲ್ ಮೀಡಿಯಾಗೆ ಹಾಕಿರೋದು. ಅಂದ್ರೆ ಒಂದಿಷ್ಟು ವಾಟ್ಸಪ್ ಗ್ರೂಪ್ಗಳಿಗೆ, ಪೇಪರ್ಗೆ, ಪತ್ರಿಕೆಯವರಿಗೆಲ್ಲ ನಿನ್ನೆ.
ಮೈಸೂರು ಆಗ್ತಾ ಇದೆ.
ಸೊ ಸಡನ್ ಆಗಿ ಆಗಿರೋದ್ರಿಂದ ಆ, ಎಷ್ಟು ಜನ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಒಂದು ನಿರೀಕ್ಷೆಗೂ ಮೀರಿ ಈಗ ಆಲ್ರೆಡಿ ಸಾಕಷ್ಟು ಜನ ಮಾಜಿ ಯೋಧರುಗಳು ಬಂದಿದ್ದಾರೆ, ಅವರಾಗಿರೋ ಸ್ವಯಂ ಪ್ರೇರಿತರಾಗಿ. ಮತ್ತೆ ಅನೇಕ ಜನ ಬೈಕರ್ಸ್ ಅವರಾಗವರೇ ಅವ್ರು ಬಂದಿದ್ದಾರೆ. ಮತ್ತೆ ಯುವಕ ಮಿತ್ರರು ತುಂಬಾ ಜನ ಅವರು ಸಹ ಬಂದಿದ್ದಾರೆ ಸರ್ ಈ ಕಾರ್ಯಕ್ರಮಕ್ಕೆ.
ಓಕೆ ಸರ್, ಈ ಗೆಲುವು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ? ಇದು ಬರೀ ಕ್ಯಾಸ್ಟ್ ತರ ಅಲ್ಲ, ಬಟ್ ಇದು ನೇಷನ್ ತರ ಅನ್ನೋದು.
ಸರ್, ಒಂದು ಭಾರತ ಇದ್ರೆ ನಾವು, ಭಾರತೀಯರಿದ್ರೆ ಇನ್ ಮಿಕ್ಕಿದೆಲ್ಲ ಕ್ಯಾಸ್ಟ್ ಇದೆಲ್ಲ. ಸೊ ಮೊದಲು ನಾವು ಭಾರತೀಯರು ಅನ್ನೋ ಭಾವನೆಯಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ದೇಶ ಮೊದಲು ಅನ್ನೋ ಭಾವನೆಯಿಂದ ನಾವು ನಿಂತ್ಕೋಬೇಕು ಸರ್ ದೇಶದ ಪರವಾಗಿ. ಅದರಿಂದ ಇದು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತಗೊಳಿಸ್ತೇನೆ, ರ್ಯಾಲಿ ಫಾರ್ ನೇಷನ್ ಅನ್ನೋ ರೀತಿನಲ್ಲಿ ನಾವು ಇಟ್ಟಿದ್ದೀವಿ. ಇದಕ್ಕೆ ಎಲ್ಲಾ ಇದ್ರು ನಾವು ಇಲ್ಲಿ ಯಾವುದೇ ತರದ್ದು ಬೇರೆ ಬಾವುಟ ತರ ಕೇಳಿಲ್ಲ. ನಾವು ಹೇಳಿರೋದು ಒಂದೇ ಬಾವುಟ, ಭಾರತದ ಬಾವುಟ ತರಬೇಕು ಅಂತ ಹೇಳಿ.
ಬಾವುಟ.
ಇದು ಭಾರತ ಮೊದಲು, ಭಾರತೀಯರು ನಾವೆಲ್ಲರೂ ಫಸ್ಟ್ ಅನ್ನೋ ಭಾವನೆಯಿಂದ ಈ ರ್ಯಾಲಿ ಮಾಡ್ತಿದ್ದೀವಿ ಸರ್.
ನಮಸ್ತೆ. ಮೈಸೂರಿನ ಜನತೆಗೆ ಹಾಗೂ ನಮ್ಮ ದೇಶಾಭಿಮಾನಿಗಳ ಜನತೆಗೆ ಎಲ್ಲರೂ ಏನು ನಮ್ಮ ಯೋಧರು ಬಾರ್ಡ್ರಲ್ಲಿ ಹೋರಾಟ ಮಾಡ್ತಿದ್ದಾರೆ, ಅವರು ಒಂದು ಪ್ರೋತ್ಸಾಹ, ನಾವು ಸಹ ನಿಮ್ಮ ಜೊತೆ ಇದ್ದೀವಿ ಅನ್ನೋದು ಒಂದು ಈ ತರದ ಒಂದು ಪ್ರೋತ್ಸಾಹ ಕೊಡ್ತಿರಲ್ಲ, ಅದನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ. ನಾವು ಹದಿನೇಳು ವರ್ಷ ದೇಶ ಸೇವೆ ಮಾಡಿ ಬಂದು ಇವಾಗ ಮೈಸೂರಲ್ಲಿ ನೆಲೆಸಿದೀವಿ. ನಮಗೂ ಒಂದು ಕೆಚ್ಚಲ್ಲಿ ಕುದೀತಿದೆ, ನಮಗೂ ರಕ್ತ ಕುದೀತಿದೆ. ನಮ್ಮ ಟೈಮಲ್ಲಿ ಯಾಕೆ ಯುದ್ಧ ಸ್ಟಾರ್ಟ್ ಆಗ್ಲಿಲ್ಲ, ನಮ್ಮನ್ನ ಯಾಕೆ ಕರೀತಿಲ್ಲ ಅನ್ನೋ ಒಂದು ಕಿಚ್ಚು ಇದೆ. ಇಲ್ಲಿ ಸುಮಾರು ನೂರಾರು ನಾವೊಂದು ಸಂಘ ಮಾಡ್ಕೊಂಡಿದೀವಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಅಂತ. ಆ ಸಂಘಕ್ಕೆ ನಾವು ಉಪಾಧ್ಯಕ್ಷರಾಗಿ ಲೀಡ್ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರು ಕಾರಣಾಂತರದಿಂದ ಬಂದಿಲ್ಲ, ಮತ್ತೆ ನಮ್ಮ ಸಂಘದ ಉಪಾಧ್ಯಕ್ಷರು ಇನ್ನೊಬ್ರು ಇದ್ದಾರೆ. ಸಂಘದ ಪದಾಧಿಕಾರಿಗಳು ಮತ್ತೆ ಸದಸ್ಯರುಗಳು ಇಲ್ಲೆಲ್ಲ ಬಂದು ಸೇರಿದೀವಿ.
ಎಲ್ಲ ಕವರ್ ಆಗುತ್ತೆ.
ಟೀಮ್ ಮೈಸೂರವ್ರ ಜೊತೆ ಇದೊಂದು ಕಾರ್ಯಕ್ರಮ ಮಾಡ್ತಿರೋದು ನಮ್ಗೊಂದು ಹೆಮ್ಮೆಯ ವಿಚಾರ. ಹಾಗೆ ತಾಯಿ ಭುವನೇಶ್ವರಿ ಮತ್ತು ಭಾರತಾಂಬೆನ ಬೇಡ್ಕೊಳ್ತೀವಿ, ನಮ್ಮ ನಮ್ಮ ಏನ್ ಸೈನಿಕರು ಬಾರ್ಡರ್ ಇದ್ದಾರೆ ಅವ್ರಿಗೆ ಒಂದು ಒಂದು ಹುಮ್ಮಸ್ಸನ್ನ ಕೊಡ್ಲಿ, ಒಂದು ಶಕ್ತಿನ ಕೊಡ್ಲಿ. ಹೋರಾಟ ಮಾಡೋದಕ್ಕೆ ಏನು ಆತಂಕವಾದಿಗಳು ನಾಗರಿಕರನ್ನ ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ, ಇದು ತುಂಬಾ ತಪ್ಪು, ಇದು ಒಂದು ಅವಮಾನೀಯಕರ ಅಂತ ಒಂದು ಖಂಡನೆ ಮಾಡ್ತೀವಿ. ಹಾಗೆ ನಮ್ಮ ಸೈನಿಕರಿಗೆ ನಾವು ಇಲ್ಲಿದ್ದೀವಿ, ನಿಮ್ ಜೊತೆನೋ ನಿಮ್ಮ ಕುಟುಂಬದವ್ರ ಜೊತೆ ನಾವ್ ಇರ್ತೀವಿ ಅಂತ ಅಂದ್ಬಿಟ್ಟು ಎಲ್ರನ್ನು ಈ ಮುಖಾಂತರ ಅವ್ರಿಗೆ ಹೇಳೋದಕ್ಕೆ ಒಂದು ಖುಷಿ ಪಡ್ತೀನಿ. ಹಾಗೆ ಈ ಕಾರ್ಯಕ್ರಮನ ಆಯೋಜಿಸುವಂತ ಟೀಮ್ ಮೈಸೂರವ್ರಿಗೂ ಹಾಗೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘಕ್ಕೂ ಸಹ ತುಂಬಾ.
ಎಲ್ರಿಗೂ ನಮಸ್ಕಾರ. ನಾನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಒಬ್ಬ ಸದಸ್ಯ ಹಾಗೂ ಇವತ್ತು ಟೀಮ್ ಮೈಸೂರಿಂದ ಏನು ಹಮ್ಮಿಕೊಂಡಿದ್ದಾರೆ, ಭಾರತೀಯ ಸೈನ್ಯ ಅವರಿಗೆ ಎಷ್ಟು ಪ್ರೋತ್ಸಾಹ ಕೊಡಬೇಕೋ ಅಷ್ಟು ಪ್ರೋತ್ಸಾಹ ಕೊಡ್ಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಸಿಂಧೂರ ಅಂದ್ರೆ ಬರೀ ಕೇವಲ ತಗೊಂಡಿರೋ ಈ ಪ್ರಪಂಚದಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಿಂಧೂರ ಎಷ್ಟು ಮಹತ್ವ ಇದೆ ಅಂತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಸಿಂಗ್ ಮೋದಿ ಅವರು ಈ ಅರ್ಥವನ್ನ ಅರ್ಥಗರ್ಭಿತವಾಗಿ ಹೇಳ್ಕೊಟ್ಟಿದ್ದಾರೆ ಪಾಕಿಸ್ತಾನಕ್ಕೆ. ಯಾರೊಬ್ಬ ಉಗ್ರವಾದಿ ಗಂಡನನ್ನ ಸಾಯಿಸಿ ಹೆಂಗಸಿನ ಹತ್ರ ತನ್ನ ಪೌರುಷವನ್ನು ತೋರಿಸ್ತಾನಲ್ಲ, ಅವನು ನಂಬರ್ ಒನ್ ನಾಮರ್ದ ಅಂತ ನಾನು ಹೇಳ್ತೀನಿ. ಗಂಡಸು ಯಾವತ್ತು ಗಂಡಸು ಜೊತೆ ಹೊಡೆದಾಡ್ಬೇಕೆ ಹೊರತು ಹೆಂಗಸರ ಹತ್ರ ಅಲ್ಲ. ಅವನಿಗೂ ಅತ್ಯ ವೆಪನ್ ಕೊಟ್ಬಿಟ್ಟು ಓಡಾಡಿದ್ರೆ ಆ ಉಗ್ರವಾದಿ ಅವತ್ತು ಪಹಲ್ಗಾವಲ್ಲಿ ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಅವನು ಯಾವ ಸಿಂಧೂರನ ಅಳಿಸೋಗಿದ್ದಾನೋ ಅವನು, ಅದಕ್ಕೆ ತಕ್ಕ ಶಾಸ್ತಿಯನ್ನ ನಮ್ಮ ಭಾರತೀಯ ಸೇನೆ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ರಾಜಾ ಸಿಂಗ್ ಅವರು, ಅಜಿತ್ ಜೋಲ್ ರವರು ಎಲ್ಲರೂ ಸಹ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ನಮ್ಮ ಭಾರತೀಯ ಜನತೆಗಳು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇದೊಂದು ಒಳ್ಳೆ ಸಕ್ಸಸ್ಫುಲ್ ಆಗಿದೆ ಅಂತ ನಾನು ಹೇಳ್ತೀನಿ. ಹಾಗೇನೆ ಮತ್ತೊಮ್ಮೆ ಸಿಂಧೂರದ ಬಗ್ಗೆ ಯಾರಾದ್ರೂ ನಾನು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇನ್ನೊಂದು ಖುಷಿ ಏನಂತಂದ್ರೆ, ನಮ್ಮ ರಾಷ್ಟ್ರದ ವೀರ ಮಹಿಳೆಯರು ಅಂದ್ರೆ ಏನು ಏರ್ಪೋರ್ಟ್ ಏರ್ಫೋರ್ಸ್ ಅವರು ಮತ್ತೆ ನಮ್ಮ ಆರ್ಮಿ ಅವ್ರನ್ನ ಲೇಡಿಗಳನ್ನ ಕಳಿಸಿ ಅವ್ರು ಸಿಂಧೂರನ್ನ ಅಳಿಸಿದ್ರಲ್ಲ, ಇದು ಸಿಂಧೂರಕ್ಕೆ ಪ್ರತ್ಯುತ್ತರ. ಇದು ನಮ್ಮ ಭಾರತ ಮಹಿಳೆಯರು, ನಮ್ಮ ಭಾರತದ ಸೈನಿಕರು ಒಂದು ಖುಷಿ ಪಡುವಂತ, ಹೆಮ್ಮೆ ಪಡುವಂತ ವಿಚಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಸೋಫಿಯಾ ಕುರೇಶ್ ಅವರು ವಿಮಾ
ನಮ್ಮ ಮಹಿಳೆಯರೇ ಹೋಗಿ ಅವರ ಒಂದು ಏನ್ ಪಾಕಿಸ್ತಾನ ಆರ್ಮಿನ ಹೊಡೆದಿದ್ದಾರೆ, ಇದು ತುಂಬಾ ಗ್ರೇಟು. ಅವ್ರು ಇದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ನಮ್ಮ ನಾರಿಯರ ಶಕ್ತಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳಿ.
ನಮ್ಮ ನಾರಾರ ಶಕ್ತಿ ಎಷ್ಟಿದೆ ಅಂತ ಅವ್ರು ತೋರ್ಸ್ಕೊಟ್ಟಿದ್ರೆ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ ಸಾಕು ಅವರು. ಇನ್ನು ದೇಶ ಅಂತ ಬಂದ್ರೆ ಹೇಳ್ತಾರಲ್ಲ, ನಮ್ಗೆ ಯಾವ್ದು ಯಾವ್ದಕ್ಕೂ ಸಮಾನ ಇಲ್ಲ ಅವರು. ಅವರಿಗೆ ನಮ್ಮಿಬ್ರು ಮಹಿಳೆಯರೇ, ವೀರ ನಾರಿಯರೇ ಹೋಗಿ ಒಂದು ವೀರ ಏನು ಸೈನಿಕರೇ ಹೋಗಿ ಹೊಡೆದಿದಾರಲ್ಲ, ಅದೇ ಒಂದು ತುಂಬಾ ಖುಷಿ ಪಡುವಂತ ವಿಚಾರ. Thank you.
ಆರನೇ ತಾರೀಕು ಪೆಹಲ್ಗಾಮ್ನಲ್ಲಿ ನಡೆದ ಆರು ಐದನೇ ತಿಂಗಳು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಮೇ ತಿಂಗಳಲ್ಲಿ ನಡೆದಂತ ಕಠೋರ ಘೋರ ಇಪ್ಪತ್ತಾರು ಮಹಿಳೆಯರನ್ನ ನಮ್ಮ ಬ ಹಿಂದೂಸ್ತಾನದ ಮಹಿಳೆಯರನ್ನು ಬಲಿ ಪಡೆದಂತ ಪಾಪಿ ಪಾಕಿಸ್ತಾನಕ್ಕೆ ನಾನು ಅದೇ ಸ್ಥಳದಲ್ಲಿದ್ದಂತ ಬಂದು ಇಪ್ಪತ್ತು ವರ್ಷ ದೇಶ ಸೇವೆ ಮಾಡಿ ಬಂದು ಅದೇ ಸ್ಥಳ ಪ್ರತಿ ಒಂದು ಭಾಗನು ಪಿನ್ ಪಿನ್ ಪಾಯಿಂಟ್ ನನಗೆ ಸಹ ಅರ್ಥಗರ್ಭಿತವಾದಂತ ಸ್ಥಳವಾಗಿರುತ್ತೆ. ಆ ಸ್ಥಳಕ್ಕೆ ನಮ್ಮ ಭಾರತ ವೀರನಾರಿಯರು ಆ ದಿನ ಕಳೆದುಕೊಂಡಂತ ಮೊನ್ನೆ ಆದಂತ ಆಪರೇಷನ್ ಸಿಂಧೂರಿಗೆ ವೀರ ಮಹಿಳೆಯರು ನಮ್ಮ ಕೇವಲ ಇಬ್ಬರೇ ಇಬ್ರು ಮಹಿಳೆಯರು ಸಾಥ್ ನಮ್ಮ ಸೈನಿಕರು ಜೊತೆ ಕೊಟ್ಟಿರ್ಬೋದು. ಇಬ್ಬರ ರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತ್ ಮೂರು ನಿಮಿಷ ಒಂದು ಕೇವಲ ಇಪ್ಪತ್ತು ಮೂರು ನಿಮಿಷಕ್ಕೆ ಪಾಕಿಸ್ತಾನನ ಕೇವಲ ಇಬ್ಬರು ಮಹಿಳೆಯರು, ವೀರ ಮಹಿಳೆಯರು ಸಿಂಧೂರಕ್ಕೆ ಪ್ರತಿ ಉತ್ತರವನ್ನು ಕೊಟ್ಟು ಬಂದಿದ್ದಾರೆ.
ಸೋಫಿಯಾ ಕುರೇಶ್ ಅವರು ಮತ್ತೆ ವಿಮನ್
ನಾವು ಆ ಮಹಿಳೆಯರಿಗೆ ನಾವು ಸದಾ ಮುನ್ನೂರ ಅರವತ್ತೈದು ದಿನ ಇಪ್ಪತ್ತ ನಾಲ್ಕು ಗಂಟೆ ಇವತ್ತು ಸಹ ಮೋದಿ ಸಾಹೇಬ್ರು, ರಾಜನಾಥ್ ಸಿಂಗ್ ಸಾಹೇಬ್ರು, ಅಮಿತ್ ಶಾ ಸಾಹೇಬ್ರು ಕರೆದ್ರು ಇಪ್ಪತ್ನಾಲ್ಕು ಗಂಟೆ ನಾವು ಪ್ರತಿಯೊಂದರೂ ನಾವು ಇವತ್ತು ನಮ್ಮ ರೆಜಿಮೆಂಟ್ಗೆ ಹೋಗಿ ನಮ್ಮ ಯುದ್ಧ ಮಾಡಿ ನಮ್ಮ ಪಾಪಿ ಪಾಕಿಸ್ತಾನವ ಈ ಭೂಪಟದಲ್ಲಿ ಇಲ್ದಂಗ್ ಮಾಡುವಂತ ಕೆಲಸನ ನಾವು ಮಾಡ್ತೇವೆ, ಮಾಡೇ ಮಾಡ್ತೇವೆ. ಭಾರತವನ್ನು ನಾವು ಇವತ್ತು ಇಡೀ ದೇಶ ನೋಡ್ತಾ ಇದೆ. ಭಾರತ ನಮ್ ಕೆಳಗಡೆ ಬಿಡೋಕೆ ಅವಕಾಶ ಮಾಡಿಕೊಡುವುದಿಲ್ಲ. ಪಾಪಿ ಪಾಕಿಸ್ತಾನಕ್ಕೆ ಕೇವಲ ಇಪ್ಪತ್ತು ಕೋಟಿ ಜನಕ್ಕೆ ಇಬ್ಬರೇ ಇಬ್ರು ಮಹಿಳೆಯರು, ಭಾರತದ ವೀರ ಮಹಿಳೆಯರು ಸಿಂಧೂರಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟು ಬಂದಿದ್ದಾರೆ. ಅದರ ಪ್ರತಿಫಲ ಇವತ್ತು ನಮ್ಮ ಭಾರತ ದೇಶ ಸೈನಿಕರು, ಭಾರತದಲ್ಲಿರ್ತಕ್ಕಂಥ ಜನ ಪ್ರಾಮಾಣಿಕದ ಜನಗಳು ಅದರ ಬಗ್ಗೆ ವಿರೋಧ ಮಾಡದಂತಾನೆ ಅವರಿಗೆ ನಮಸ್ಕರಿಸಿ ದೇಶಕ್ಕೆ ಏನ್ ಬೇಕು ಕೊಡುಗೆನ ಇವತ್ತು ನಾನು ಒಂದು ಆರು ತಿಂಗಳ ಸಂಬಳನ ದೇಶಕ್ಕಾಗಿ ನಾನು ಆ ಪಡೆದಂತ ಆ ಉಗ್ರವಾದಿಗಳಿಗೆ ನೆಲಸಮ ಮಾಡುವಂತ ನಮ್ಮ ಗ್ರಹ ಏನಿದೆ ಅದಕ್ಕೆ ನಾನು ನೆರವಕ್ಕೆ ಆರು ತಿಂಗಳ ಸಂಬಳನ ನಾನು ಮೋದಿ ಸಾಹೇಬರಿಗೆ ನಾನು ಇವತ್ತೇ ನಾನು ಇದು ಮಾಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ ಜೈ, ಆಪರೇಷನ್ ಸಿಂಧೂರ್ ಕಿ ಜೈ, ಆಪರೇಷನ್ ಸಿಂಧೂರ್ ಕಿ ಜೈ, ಆಪರೇಷನ್ ಸಿಂಧೂರ್.
ಬಂಧುಗಳೇ,
ಸಿಂಧೂರ ನಮ್ಮ ದೇಶದ ಸಾಂಸ್ಕೃತಿಕ ಹೆಮ್ಮೆ.
ಈ ದಿನ ದೇಶದ ಹೆಮ್ಮೆಯ
ಅದು ಎಲ್ಲ
ಪ್ರತಿ
ಸೈನಿಕರಿಗೆ ನೈತಿಕ ಬೆಂಬಲ ಕೊಡುವ ದೃಷ್ಟಿಯಿಂದ
ಭಾರತದ ನಾರಿಯರಿಗೆ ಅವರಿಗೆ ಶ್ರೇಷ್ಠತಮವಾದಂತಹ ಒಂದು ಗುರುತು, ಅವರಿಗೊಂದು ಬಲ.
ಅವರಿಗೆ ಒಂದು ಮೋರಲ್ ಸಪೋರ್ಟ್,
ನಮ್ಮ ದೇಶವನ್ನ
ಆ ಒಂದು ಕಾರಣಕ್ಕಾಗಿ ಟೀಮ್ ಮೈಸೂರು ಹಾಗೂ ಉತ್ತರ ಕರ್ನಾಟಕ ಭಾರತೀಯ
ಉಗ್ರವಾದಿಗಳು ಅವರ ನಮ್ಮ ದೇಶದ ಜನರ
ಸಿಂಧೂರವನ್ನು ಅಳಿಸ್
ಸೈನಿಕರ ಭಾರತೀಯ ಮಾಜಿ ಸೈನಿಕರ ಸಂಘದ ವತಿಯಿಂದ ಹಾಗೂ ಇದೇ ಸಂದರ್ಭದಲ್ಲಿ ಹಲವಾರು ದೇಶಭಕ್ತ
ಗೌರವವನ್ನ ಮಣ್ಪಾಲ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮಣ್ಪಾಲ್ ಆಗಲ್ಲ. ಯಾಕಂದ್ರೆ ಇಡೀ ವಿಶ್ವದಲ್ಲಿ ನಮ್ಮ ಭಾರತ ಅಂತ ಹೇಳಿದ್ರೆ ಎಲ್ಲರೂ ಕೊಂಡಾಡ್ತಾರೆ. ಬರೀ ನಮ್ಮ ಸಾಂಸ್ಕೃತಿಕ ಹೆಮ್ಮೆ ಅಷ್ಟೇ ಅಂತಲ್ಲ, ನಮ್ಮ ಶಕ್ತಿ ಇವಾಗ ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಆಗಿದೆ.
ಅಭಿಮಾನಿಗಳು, ದೇಶಭಕ್ತರು ಈ ಒಂದು ಬೈಕ್ ರ್ಯಾಲಿಯಲ್ಲಿ
ಯಾವ ಈ ಉಗ್ರವಾದಿಗಳ ಹುಟ್ಟನ್ನು ಅಡಗಿಸ್ಬೇಕು, ನಮ್ಮ ನಮ್ಮ ನಾರಿಯರ ಸಿಂಧೂರವನ್ನು ಅಳಿಸಿದಂತ ಅವರಿಗೆ ಅದರಲ್ಲಿಯೇ ಸರಿಯಾದಂತಹ ಒಂದು ಬುದ್ಧಿಯನ್ನು ಕಲಿಸ್ಬೇಕು.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಮ್ಮ ದೇಶವನ್ನ ಕಾಪಾಡಬೇಕು. ನಮ್ಮ ಸೈನಿಕರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಅವ್ರ ಜೊತೆಗೆ ನಾವು ನಾವಿದ್ದೇವೆ.
ಎಲ್ಲಿ
ಜೈ ಹಿಂದ್.
ಎಲ್ಲಲ್ಲ ಲಕ್ಷಗಟ್ಟಲೆ ಧಿಕ್ಕಾರವನ್ನು ಕೂರೋಣ. ಹಾಗೆ ಭಾರತೀಯ ಹೆಮ್ಮೆಯ ಸೈನಿಕರಿಗೆ ಜಯವಾಗ್ಲಿ ಅಂತ ಜಯಘೋಷದೊಂದಿಗೆ ನಮ್ಮ
ಪ್ಯಾರ್ ಸೆ ಬೋಲೋ
ಹಿಂದೂಸ್ತಾನ್ ಹಮಾರಾ ಹೈ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಹಿಂದೂಸ್ತಾನ್ ಹಮಾರಾ ಹೈ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ.
ಭಾರತ್ ಮಾತಾ ಕೆ ಭಾರತ್ ಮಾತಾ ಕೆ.
ಜೈ ಜೈ ಮಾತರಂ ಮಾತರಂ.
ವಂದೇ ವಂದೇ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ಜೈ ಜೈ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ.
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಹಿಂದೂಸ್ತಾನ್ ಹಮಾರಾ ಹೈ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಹಿಂದೂಸ್ತಾನ್ ಹಮಾರಾ ಹೈ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಹಿಂದೂಸ್ತಾನ್ ಹಮಾರಾ ಹೈ,
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಹಿಂದೂಸ್ತಾನ್ ಹಮಾರಾ ಹೈ.
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ.
ಭಾರತ ಮಾತೆ ಸಿಂಧೂರ.
ಈಗ ಇನ್ನೊಂದು ವರ್ಡ್ ಸೇರಿಸ್ಕೋಬೇಕು, ಪಿಒಕೆ ಕೂಡ ನಮ್ಮದೇ.
ಮತ್ತು ದೇಶದ ಯಾವುದೇ ತರದ ಒಂದು ಸಂಕಷ್ಟದ ಸಂದರ್ಭ ಇರ್ಬೋದು ಮತ್ತು ವಿಜಯೋತ್ಸವದಿರ್ಬೋದು, ಅದನ್ನ ಪ್ರಥಮವಾಗಿ ಟೀಮ್ ಮೈಸೂರು ಗುರುತಿಸಿ ತಕ್ಷಣ ನಮ್ ಕೈಲಾದಂತ ಸಣ್ಣ ನೈತಿಕ ಬೆಂಬಲವನ್ನ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಮಾಡ್ತಿದೀವಿ. ಅದರ ಒಂದು ದ್ಯೋತಕವೇ ಇವತ್ತಿನ ದಿನ ನಾವು ಈ ಬೈಕ್ ರ್ಯಾಲಿ ಆಯೋಜಿಸಿದ್ದು. ನಾವೇ ತುಂಬಾ ಇನ್ನೊಂದಷ್ಟು ನಿನ್ನೆ ನಿಜವಾಗ್ಲೂ ಸಾಕಷ್ಟು ಜನ ಬರೋರೇನೋ, ಯಾಕಂದ್ರೆ ಬೆಳಗ್ಗೆಯಿಂದ ನನ್ಗೊಂದು ಹತ್ತು ಕಾಲು ಸರ್ ಬೈಕ್ ರ್ಯಾಲಿ ಇದೆಯಾ ಇದೆಯಾ ಬಂದ್ ಇದೆಯಾ ಇದೆಯಾ ಅಂತ. ಎಲ್ಲೋ ಒಂದ್ ಕಡೆ ಕದನ ವಿರಾಮ ಘೋಷಿಸಿದ ನಂತರ ಎಲ್ರಿಗೂ ಉತ್ಸಾಹ ಕಡಿಮೆ ಆಗೋಯ್ತು. ನಾವೆಲ್ಲರೂ ಪಾಕಿಸ್ತಾನ ಧ್ವಂಸಗೊಂಡು ಪಿ ಓ ಕೆ ನಲ್ಲಿ ಭಾರತ ಧ್ವಜ ಹಾರುತ್ತೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದಂತವ್ರು ಪ್ರತಿಯೊಬ್ಬ ಭಾರತೀಯನ ಮೈಂಡ್ ಸೆಟ್ ಅದೇ ರೀತಿ ಇತ್ತು. ಆದ್ರೆ ಇವತ್ತು ವಿಶ್ವ ಒಂದು ಕುಟುಂಬ ಆಗಿದೆ. ಕುಟುಂಬದಲ್ಲಿ ನಾನಾ ತರದ ಆಸ್ಪೆಕ್ಟ್ಸ್ ನಲ್ಲಿ ಅವ್ರದೇ ಆದಂತ ಬೇರೆ ಬೇರೆ ಆಂಗಲ್ ಗಳಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಅದರಿಂದ ಈ ದೇಶದ ಸೈನಿಕರು ಇರ್ಬೋದು, ಪ್ರಧಾನಮಂತ್ರಿಗಳು ಇರ್ಬೋದು, ಏನೋ ಒಂದು ಯೋಚನೆ ಮಾಡಿದ್ರೆ ಆದ್ರೂ ಸಹ ನಿರಂತರವಾಗಿ ಯೋಧರು ಯಾವುದೇ ತರದ
ನಮ್ದು ನಂಬರ್ ಟೀಮ್ ಮೈಸೂರಿಗೆ ಆಡ್ ಮಾಡ್ಬಿಡಿ ಅದನ್ನ ಗ್ರೂಪಲ್ಲಿ ಇದೆ. ಅಷ್ಟೇ, ಆ ಗ್ರೂಪ್ ಆಡ್ ಮಾಡಿ.
ರೆಕಾರ್ಡ್ ಆಗ್ತಾ ಇದೆ ಅಲ್ವಾ?
ನಿರ್ಧಾರಗಳಿಗೆ ಬದಲಾಗೋದಿಲ್ಲ.
ಅವ್ರಿಗೆ ಹಾಕ್ಬೇಕಾದ್ರೆ.
ಅವ್ರ ಕೆಲಸ ಇಪ್ಪತ್ನಾಲ್ಕು ಗಂಟೆ ನಮ್ಮ ಗಡಿ ಕಾಯುವಂಥದ್ದು, ನಮ್ಮ ರಕ್ಷಣೆ ಮಾಡುವಂಥದ್ದು. ಅಂತ ನೈತಿಕರಿಗೆ ನಾವು, ಅಂತ ಯೋಧರಿಗೆ ನಾವು ನೈತಿಕವಾದಂತ ಬೆಂಬಲ ಕೊಡಬೇಕು ಅಂತ ಹೇಳಿ ನಾವಿಲ್ಲಿ ಕಾರ್ಯಕ್ರಮನ ನಾವು ಮುಂದುವರಿಸ್ತಾ ಇದೀವಿ. ಇವತ್ತು ಆಗಮಿಸಿರುವಂತ ಎಲ್ಲಾ ದೇಶಭಕ್ತ ಬಂಧುಗಳಿಗೂ ಸಹ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ಕಾರ್ಯಕ್ರಮ ಇನ್ನೇನ್ ಇನ್ ಎರಡು ನಿಮಿಷಗಳಲ್ಲಿ ಪ್ರಾರಂಭ ಆಗುತ್ತೆ. ಕಾರ್ಯಕ್ರಮದ ಸ್ವರೂಪನ ತಿಳಿಸ್ಕೊಡ್ತಾರೆ. ದಯಮಾಡಿ ನಮ್ಮ ತಂಡದ ಏನು ಕಿರಣ್ ಜಯರಾಮ್ ಗೌಡ್ರು ಏನ್ ಹೇಳ್ತಾರ ಇನ್ಸ್ಟ್ರಕ್ಷನ್ಸ್ ನ ಪ್ರತಿಯೊಬ್ಬರು ಪಾಲನೆ ಮಾಡಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಆರಕ್ಷಕ ಸಿಬ್ಬಂದಿಗಳು ಮೈಸೂರು ನಗರದಲ್ಲಿ ಬೈಕ್ ರ್ಯಾಲಿಗೆ ಯಾವುದೇ ತರದ ಅನುಮತಿ ಕೊಡೋದಿಲ್ಲ. ಆದರೆ ಇದು ದೇಶದ ವಿಚಾರ ಅಂತ ಹೇಳಿ ಅವರು ಸಹ ಉನ್ನತಾಧಿಕಾರಿಗಳಿಗೆ ಮಾತಾಡಿ ನಮ್ಗೆ ಒಂದಷ್ಟು ಮಾಡಿ ಬೈಕ್ ರ್ಯಾಲಿನ ಶಾಂತಿಯುತವಾಗಿ ಯಾರಿಗೂ ತೊಂದರೆ ಕೊಡೋದೇ ಇರೋ ರೀತಿನಲ್ಲಿ ಅಂತ ಹೇಳಿ ಅನುಮತಿ ಕೊಟ್ಟಿದ್ದಾರೆ. ಸೊ ಪೊಲೀಸ್ ನಿಬಂಧನೆಗಳಿಗೆ ಒಳಪಟ್ಟಂತೆ ಯಾವುದೇ ತರದ ಉಲ್ಲಂಘನೆ ಆಗದೇನೆ ಕಳೆದ ಅನೇಕ ಕಾರ್ಯಕ್ರಮಗಳಲ್ಲಿ ಪೊಲೀಸರು ನಮ್ಗೆ ಹೇಳಿದಾರೆ, ಇಲ್ಲ ಸರ್ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರಿ ಅಂತ. ಇದು ಆ ಲಿಸ್ಟಿಗೆ ಸೇರೋ ರೀತಿನಲ್ಲಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇಷ್ಟೊತ್ತು ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ತಂಡದ ಕಿರಣ್ ಜಯರಾಮೇಗೌಡರಿಗೆ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮೂವ್ ಮಾಡಿಸಿ ಸರ್.
ಈ ಒಂದು ಓಂ ಶಾಂತಿ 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 ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಸೂಚನೆಗಳು, ನಿಯಮಗಳನ್ನ ನಾವು ಪಾಲನೆ ಮಾಡಬೇಕಾಗತ್ತೆ. ದಯಮಾಡಿ ಎಲ್ಲ ದ್ವಿಚಕ್ರ ವಾಹನಗಳಲ್ಲಿ ಬರುವಂತವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಅನಗತ್ಯವಾಗಿ ಯಾರು ಹಾರ್ನ್ ಮಾಡಬೇಡಿ. ಶಿಸ್ತಿನಿಂದ ಮೂರು ಮೂರು ಸಾಲಿನಲ್ಲಿ ನಾವೆಲ್ಲ ಸಾಗೋಣ. ಮೊದಲೇ.
ಪಾಪಿ ಪಾಕಿಸ್ತಾನವು ನಡೆಸಿದಂತಹ ಈ ಒಂದು ದುಷ್ಕೃತ್ಯವನ್ನು ನಾವೆಲ್ಲರೂ ಖಂಡಿಸ್ತೇವೆ.
ಮುಂದೆ ಹೋಗು.
ಆದ್ರೆ ಭಾರತ ಸೇನೆ, ಭಾರತೀಯ ನಾರಿಯರು, ವೀರ ಯೋಧರು ಇದಕ್ಕೆ ಪಾಪಿ ಪಾಕಿಸ್ತಾನವು ಮುಟ್ಟಿ ನೋಡಿಕೊಳ್ಳುವಂತೆ ಪ್ರತ್ಯುತ್ತರವನ್ನು ಆಪರೇಷನ್ ಸಿಂಧೂರದಿಂದ ಕೊಟ್ಟಿದೆ. ಜೊತೆಗೆ ಭಾರತ ನಾರಿಯರ ಮೈಯಲ್ಲಿ ಈಗಲೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಕೆಳದಿ ಚೆನ್ನಮ್ಮ ಇಂತಹ ಎಷ್ಟೋ ವೀರ ಮಹನೀಯರ ಜೊತೆಗೆ ನವದುರ್ಗೆಯರ ಒಂದು ಶಕ್ತಿ ಕೂಡ, ಧೈರ್ಯ ಕೂಡ ಹರಿತಾ ಇದೆ. ಹಾಗಾಗಿ ಮುಂದೆ ಯಾರೇ ಆಗ್ಲಿ ಭಾರತೀಯರ ತಂಟೆಗೆ, ಭಾರತ ನಾರಿಯರ ತಂಟೆಗೆ, ಸನಾತನ ಧರ್ಮದ ತಂಟೆಗೆ ಯಾರಾದ್ರೂ ಬಂದ್ರೆ ಸರಿಯಾಗಿರೋದಿಲ್ಲ, ನಾವ್ ಯಾರು ಸುಮ್ನೆ ಬಿಡೋದಿಲ್ಲ ಅನ್ನೋ ಒಂದು ಪ್ರತಿಜ್ಞೆನ ನಾವು ತಗೋಬೇಕಾಗತ್ತೆ. ಹಾಗೆ ಎಲ್ರು ಕೈ ಜೋಡಿಸಿ ನಾವೆಲ್ರೂ ಕೂಡ ಭಾರತ ಸೇನೆಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಇದು ಬರೀ ಟ್ರೇಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಮೇರೆ ದೋಸ್ತೋ.
ಧನ್ಯವಾದಗಳು ಕುಮಾರಿ ಹರ್ಷಿತ್ ಅವರಿಗೆ.
ಟೀಮ್ ಮೈಸೂರು ವತಿಯಿಂದ ಹಮ್ಮಿಕೊಂಡಿದ್ದಂಥ ರ್ಯಾಲಿ ನಮ್ಮ ಮೈಸೂರಿನ ಅರಮನೆ ಮುಂಭಾಗದ ಕೋಟೆ ಆಂಜನೇಯ ದೇವಾಲಯದ ಎದುರಿಂದ ಸ್ಟಾರ್ಟ್ ಆದಂಥ ರ್ಯಾಲಿ ದೊಡ್ಡಗಡಿಯಾರದ ಎದುರುಗಡೆ ಮತ್ತು ಅರಸು ರೋಡ್ ಮುಖಾಂತರ ಶಾಂತಲಾ ಥಿಯೇಟರ್ ಹತ್ತಿರ ಅದೇ ಮಾರ್ಗವಾಗಿ ನಡೆದ ರ್ಯಾಲಿ ಮತ್ತು ನೂರೊಂದು ಗಣಪತಿ ದೇವಾಲಯದ ತನಕ ಹೋಗಿ ಅಲ್ಲಿ ರ್ಯಾಲಿನ ಮುಕ್ತಾಯಗೊಳಿಸಿದ್ದೀವಿ.
ಮುಕ್ತಾಯ ದೇಶ.
ಈ ರ್ಯಾಲಿ ದೇಶಕ್ಕಾಗಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಈ ರ್ಯಾಲಿಯ ವಿಶೇಷತೆ ಏನು, ಈ ರ್ಯಾಲಿಯಲ್ಲಿ ಏನೇನು ನಡೀತು, ಈ ರ್ಯಾಲಿ ಹೇಗಿತ್ತು ಅನ್ನೋದನ್ನ ನಾವು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಲೋಕ ಪಯಣ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀವಿ.
Thank you.